ಉಳುವವನೇ ಹೊಲದೊಡೆಯ ಕಾಯ್ದೆಯ ಕಾಯ್ದೆಯಲ್ಲಿ ಕಳೆದ ಎಪ್ಪತ್ತು ವರ್ಷದಿಂದ ಶಾಲಾ ಜಮೀನುಗಳನ್ನು ಗೇಣಿ ಸಾಗುವಳಿ ಮಾಡಿಕೊಂಡು ಬರುತ್ತಿರುವವರಿಗೆ ಹಕ್ಕುಪತ್ರ ನೀಡಲು ಕಾನೂನು ರಚಿಸಲು ತಿಳಿಸಲಾಗಿದೆ. ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಶಿಕ್ಷಣ ಮಂತ್ರಿಗಳು ಇದಕ್ಕೆ ಹೆಚ್ಚಿನ ಶ್ರಮ ಹಾಕಿದ್ದಾರೆ. ರಾಜ್ಯ ಭೂ ವಿದ್ಯಾದಾನದ ಶಾಲಾ ಜಮೀನು ಗೇಣಿದಾರರ ಹೋರಾಟ ಸಮಿತಿ ವತಿಯಿಂದ ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಕಲ್ಲೂರು ಮೇಘರಾಜ ಅವರು ಸಚಿವ ಮಂದು ಮಧು ಬಂಗಾರಪ್ಪನವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ.
ಕಳೆದ ಇಪ್ಪತ್ತೈದು ವರ್ಷಗಳಿಂದ ಈ ಶಾಲಾ ಜಮೀನು ಗೇಣಿ ರೈತರ ಸಮಸ್ಯೆಯ ಬಗ್ಗೆ ವಿವಿಧ ಸರ್ಕಾರಗಳ ಜೊತೆಯಲ್ಲಿ ಮಾತುಕತೆ ಮತ್ತು ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥದ್ದು ತಮಗೆಲ್ಲರಿಗೂ, ಶಿವಮೊಗ್ಗದ ಮಾಧ್ಯಮ ಮಿತ್ರರಿಗೆ ಗೊತ್ತಿರತಕ್ಕಂಥ ವಿಚಾರ. ನಿರಂತರವಾಗಿ ಕಳೆದ ಇಪ್ಪತ್ತೈದು ವರ್ಷದಿಂದ ಜೆ ಎಚ್ ಪಟೇಲರು ಮಂತ್ರಿಗಳಾಗಿದ್ದಾಗ, ಬಂಗಾರಪ್ಪನವ್ರಿಗೂ ಇದ್ದಾಗ, ಆಮೇಲೆ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ, ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ, ಕೆ ಎಸ್ ಈಶ್ವರಪ್ಪನವರು ಉಪಮುಖ್ಯಮಂತ್ರಿಗಳಾಗಿದ್ದಾಗ, ಹೀಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದಾಗ ಹಿಂದೆ, ಈಗಲೂ ಸಹ ಅವರನ್ನೇ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಈ ಶಾಲಾ ಜಮೀನು ಗೇಣಿದಾರರಿಗೆ ಎರಡು ರೀತಿಯ ವಿಚಾರಗಳಿದ್ದಾವೆ. ಭೂದಾನದ ಜಮೀನುಗಳು ಬೇರೆ, ಅದು ವಿನೋಬ ಭಾವೆಯವರು ರಾಷ್ಟ್ರಮಟ್ಟದಲ್ಲಿ ಭೂದಾನ ಚಳುವಳಿಯನ್ನು ಪ್ರಾರಂಭ ಮಾಡಿ ದಾನಿಗಳಿಂದ ಭೂಮಿ ಭೂಮಿ ಪಡೆದು ಅದು ಬಡವರಿಗೆ ಹಂಚತಕ್ಕಂಥ ಕಾರ್ಯಕ್ರಮ, that is ಭೂದಾನ. ರಾಜ್ಯದಲ್ಲಿ ಅದೇ ಪ್ಯಾಟ್ರನ್ನಲ್ಲಿ, ಅದೇ ಚೌಕಟ್ಟಿನಲ್ಲಿ ಭೂ ವಿದ್ಯಾದಾನ ಚಳುವಳಿಯನ್ನು ಮಾನ್ಯ ಕೆಂಗಲ್ ಹನುಮಂತಯ್ಯನವರು ಪ್ರಾರಂಭ ಮಾಡಿದ್ರು ಐವತ್ನಾಲ್ಕು ಐವತ್ತೈದರಲ್ಲಿ. ಅದರಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಎಕರೆ ಶಾಲಾ ಜಮೀನು ಜಮೀನುಗಳು ದಾನಿಗಳಿಂದ ವಿವಿಧ ಸರ್ಕಾರದ ಶಾಲೆಗಳಿಗೆ ವಿವಿಧ ಜಿಲ್ಲೆಗಳಲ್ಲಿ ದಾನವಾಗಿ ಬಂದವು. ಆ ದಾನವಾಗಿ ಬಂದಂಥ ಜಮೀನುಗಳು ದೂರ ಇದ್ದಿದ್ದರಿಂದ, ಗ್ರಾಮಸ್ಥರಿಂದ ಗ್ರಾಮದಿಂದ ಮತ್ತು ಶಾಲೆಗಳಿಂದ ದೂರ ಇದ್ದಿದ್ದರಿಂದ ಶಾಲೆಯವರು ಉಪಯೋಗಕ್ಕೆ ಬರಲಿಲ್ಲ. ಆವಾಗ ದಾನಿಗಳಿಗೆ ಸಾಗುವಳಿಗೆ ಕೊಟ್ಟರು. ಉದಾಹರಣೆಗೆ ಚೇತನ್ ಅವರು ಕೋಡಂದೂರು ಅವ್ರಿಗೆ ಜಮೀನನ್ನು ಅವರಿಗೆ ಕೊಟ್ಟರು ದಾನಕ್ಕೆ, ಇದು ಸಾಗುವಳಿ ಮಾಡಿ ಅಂತ. ಮತ್ತು ಭಾಳಷ್ಟು ಕಡೆಗೆ ಜಮೀನುಗಳು ದಾನವಾಗಿ ಬಂದಂಥ ಜಮೀನುಗಳು ಶಾ ಊರಿನಿಂದ ದೂರ ಇದ್ದಂಥದ್ದು, ಶಾಲೆಗಳಿಂದ ದೂರ ಇದ್ದಂತು ಮತ್ತು ಬೇಡ ಜಮೀನುಗಳಾಗಿದ್ದವು ಆವಾಗ.
ಅವ್ರಿಗೆ ಬೇಡ ಅನ್ನೋ ಕಾರಣಕ್ಕಾಗಿ ಅವರು ಹೆಸರು ಬರಲಿ ಅಂತ ಅಲ್ಲಿ ಬಹುಭಾಗ ದಾನ ಕೊಟ್ಟಂಥ ಜಮೀನುಗಳೇ ಹೆಚ್ಚು. ಅಂಥ ಜಮೀನುಗಳು ಇವತ್ತು ಫಲವತ್ತಾದ ಜಮೀನುಗಳಾಗಿವೆ. ನಮ್ಮ ರೈತರ ಕೈಯಲ್ಲಿ ಅವರು ಇದು ಕಳೆದ ಎಪ್ಪತ್ತು ವರ್ಷದಿಂದ ಗೇಣಿ ಸಾಗುವಳಿಯಲ್ಲಿ ಬಂದಿದೆ. ಈ ಜ ಶಾಲಾ ಜಮೀನುಗಳ ಖಾತೆ, ಭೂದ ಭೂ ವಿದ್ಯಾದಾನದ ಶಾಲಾ ಜಮೀನುಗಳ ಖಾತೆ ಈಗಲೂ ರಾಜ ಪ್ರಮುಖರ ಹೆಸರಿಗೆ ಸಂವಿಧಾನ ಬಾಹಿರವಾಗಿ ರಾಜ ಪ್ರಮುಖರ ಹೆಸರಿಗೆ ದಾಖಲಾಗ್ತಾ ಇದೆ. ರಾಜ್ಯ ಪ್ರಮುಖರು ಅಂದರೆ ರಾಜ್ಯಪಾಲರ ಹೆಸರಿಗೆ ದಾಖಲಾಗ್ತಾ ಇದೆ. ಮತ್ತು ಪ್ರವಿ ಎಲ್ಲ ಶಾಲೆನವರು ಈ ಶಾಲಾ ಜಮೀನು ಗೇಣಿದಾರರಿಂದ ಭತ್ತವನ್ನು ಗೇಣಿ ವಸೂ ವಸೂಲು ಮಾಡ್ತಾಯಿದ್ದಾರೆ, ಈಗ ದುಡ್ಡನ್ನು ವಸೂಲು ಮಾಡ್ತಾಯಿದ್ದಾರೆ. ಆದ್ದರಿಂದ ಈ ಸಂಬಂಧ ನಾವು ಮೊನ್ನೆ ಇಪ್ಪತ್ತೇಳನೇ ತಾರೀಕು ನಮ್ಮ ಸಮಿತಿಯವರು, ಇಪ್ಪತ್ತ್ಮೂರನೇ ತಾರೀಕು ನಮ್ಮ ಸಮಿತಿಯವರು ಬೆಂಗಳೂರಿನಲ್ಲಿ ಮಾನ್ಯ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವ್ರನ್ನ ಭೇಟಿ ಮಾಡಿ ಮಾತುಕತೆ ಮಾಡಿದಾಗ ಅವ್ರೇನು ಹೇಳಿದರು, ಇಲ್ಲ ನಾವು ಕಂದಾಯ ಮತ್ತು ಶಿಕ್ಷಣಾಧಿಕಾರಿಗಳ ಅಧಿಕಾರಿಗಳ ಸಭೆ ಮಾಡಿದ್ದೀವಿ, ಅದರಲ್ಲಿ ಈ ಭೂಸುಧಾರಣಾ ಕಾನೂನಿಗೆ ತಿದ್ದುಪಡಿ ತಂದು ಈ ಶಾಲಾ ಜಮೀನುಗಳನ್ನು ಏನು ಕಳೆದ ಎಪ್ಪತ್ತು ವರ್ಷದಿಂದ ಏಳು ದಶಕದಿಂದ ಸಾಗುವಳಿ ಮಾಡ್ತಾಯಿದ್ದಾರೆ, ಗೇಣಿ ಸಾಗುವಳಿ ಮಾಡ್ತಾಯಿದ್ದಾರೆ, ಅವರಿಗೆ ಭೂ ಒಡೆತನದ ಹಕ್ಕುಪತ್ರ ಕೊಡಲಿಕ್ಕೆ ನಾವು ಅಸೆಂಬ್ಲಿನಲ್ಲಿ ವಿಷಯ ಮಣ್ ಮಂಡನೆ ಮಾಡಿ ಒಪ್ಪಿಗೆ ಪಡೆದು, ಇದು ಕ್ಯಾಬಿನೆಟ್ನಲ್ಲಿ ಫಸ್ಟು ವಿಷಯ ಮಂಡನೆ ಮಾಡಿ ಒಪ್ಪಿಗೆ ಪಡೆದು ನಂತರ ಅಸೆಂಬ್ಲಿಗೆ ತಿದ್ದುಪಡಿ ಕಾನೂನು ತರಲಿಕ್ಕೆ, ಭೂ ಸುಧಾರಣಾ ಕಾನೂನಿಗೆ ತಿದ್ದುಪಡಿ ತರಲಿ ಕಾನೂನು ತರಲಿಕ್ಕೆ ನಾವು ಅಸೆಂಬ್ಲಿ ಮುಂದೆ ವಿಷಯವನ್ನು ಮಂಡನೆ ಮಾಡ್ತೀವಿ. ಆವಾಗ ನೀವು ನಿಮ್ಮ ಸಮಿತಿಯವರು ಎಲ್ಲ ವಿರೋಧ ಪಕ್ಷದ ಮತ್ತು ಆಳುವ ಪಕ್ಷದ ಸದಸ್ಯರನ್ನು ಒಪ್ಪಿಸಿ ಒಪ್ಪಿಸಿ ಈ ತಿದ್ದುಪಡಿ ಕಾನೂನಿಗೆ ಒಪ್ಪಿಗೆ ಪಡೀಲಿಕ್ಕೆ ನೀವೆಲ್ಲ ಸಹಾಯ ಇದು ಪ್ರಯತ್ನ ಪಡಬೇಕು ಅನ್ನೋ ಮಾತನ್ನು ಹೇಳಿದ್ದಾರೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆಯವರೇ ಆದಂಥ ಶ್ರೀ ಮಧು ಬಂಗಾರಪ್ಪನವರು ಇಷ್ಟೆಲ್ಲ ನಮ್ಮ ಪರವಾಗಿ ಕೆಲಸ ಮಾಡಿದ್ದರ ನಿಮಿತ್ತ ಅವರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಮ್ಮ ಶಾಲಾ ಜಮೀನು ಗೇಣಿ ರೈತರ ಹೋರಾಟ ಸಮಿತಿಯ ಅಭಿನಂದನೆಯನ್ನು ಸಲ್ಲಿಸುತ್ತೆ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಕೂಡಲೇ ಈ ಕಾನೂನನ್ನು ರಚನೆ ಮಾಡಬೇಕು. ಆ ಮೂಲಕ ನಮ್ಮ ಶಾಲಾ ಜಮೀನು ಗೇಣಿದಾರರಿಗೆ ಕಳೆದ ಎಪ್ಪತ್ತು ವರ್ಷದಿಂದ ಏನು ನಾವು ನಿರಂತರವಾಗಿ ಶೋಷಣೆಗೆ ಒಳಗಾಗಿದ್ದೀವಿ, ಅವರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನೋ ಒತ್ತಾಯವನ್ನು ಸಹ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ, ವಿಶೇಷವಾಗಿ ಮುಖ್ಯಮಂತ್ರಿಗಳಿಗೆ, ಕಂದಾಯ ಸಚಿವರಿಗೆ ಮತ್ತು ಮಧು ಬಂಗಾರಪ್ಪನವರಿಗೆ ಹೇಳುವ ಆಗ್ರಹ ಮಾಡ್ತಕ್ಕಂಥ ವಿಚಾರವನ್ನು ಸಹ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಈ ಈ ವಿಚಾರದಲ್ಲಿ ಮಧು ಬಂಗಾರಪ್ಪನವರು ಅವರ ತಂದೆ ಏನು ಸಮಾಜವಾದ ಸಮಾಜ ಸಮಾಜವಾದಿಗಳಾಗಿದ್ದರು, ಆ ನಿಟ್ಟಿನಲ್ಲಿ ಇವತ್ತು ಸಮಾಜವಾದದ ಹಿನ್ನೆಲೆಯಲ್ಲಿ ಉಳುವನೇ ಹೊಲದೊಡೆಯ ಅನ್ನುವ ಸಿದ್ಧಾಂತದಲ್ಲಿ ಇವತ್ತು ಈ ಶಾಲಾ ಜಮೀನು ಗೇಣಿ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಏನು ಇಚ್ಛಾಶಕ್ತಿಯನ್ನು ತೋರಿಸಿದ್ದಾರೆ. ಹಾಗಾಗಿ ಅವರಿಗೆ ಅಭಿನಂದನೆಗಳನ್ನು ನಮ್ಮ ಸಮಿತಿ ಸಲ್ಲಿಸ ಸಲ್ಲಿಸುತ್ತೆ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟ.